No, sir, other accused.
ಆಯ್ತಲ್ಲ, ನೀವು ಕೂತ್ಕೊಂಡು ಏನ ಮಾತಾಡಬಾರ್ದ ರಾಯಚೂರ್ ಹತ್ರ? ಬರೀ ಎಲೆಕ್ಷನ್ ಬಂದಾಗ ಮಾತ್ರ ಅವ್ರನ್ನ ನೀವು ಮಾತಾಡಿಸ್ತೀರಿ, ಆಮೇಲೆ ಮಾತಾಡ್ಸೋದೇ ಇಲ್ಲ.
<laughs> ಇಲ್ಲ sir.
ಅವ್ರ permanent returning officer for Dharwad Bar Association.
No, sir. No, other accused, my lords,
ನೀವೆಲ್ಲ ಬೇರೆ ಬೇರೆ ಪ್ರ- ಬೇರೆ ಬೇರೆ ಪ್ರೆಸಿಡೆಂಟು ಸೆಕ್ರೆಟರಿಗಳು ಆಗ್ಬಿಡ್ತೀರಿ, ಅವಾಗ ಮಾತ್ರ ಅವ್ರು ರಾಯಚೂರ್ ಬೇಕು. ಕೂತ್ಕೊಂಡು ಮಾತಾಡಿ, ಇದೆ ನಿಮ್ ನಿಮ್ಮಲ್ಲೇ ಗಲಾಟೆ. Raichur, who is this advocate? Why do want to take action against him? What is the problem? It's a internal matter, you have to sort it out in your ಮನೆ ಗಲಾಟೆನೆಲ್ಲ ಹೊರಗೆ ಯಾಕೆ ತಂದಿದ್ದೀರಪ್ಪ?
Yes, my lord, the
ಕೂತ್ಕೊಂಡು ಮಾತಾಡಿ, ಏನೋ ಆ ಕ್ಷಮಾಪಣೆ ಗಿಮಾಪಣೆ ಬೇಕಾದ್ರೆ ಬರ್ಸ್ಕೊಡ್ತಾರೆ, ಮ್ಯಾಟರ್ ಕ್ಲೋಸ್ ಮಾಡಿ.
Yes, my lord, in this matter, the cognizant.
ಆಯ್ತು ನೋಡಿ, ಮಾತಾಡ್ಬಿಟ್ಟು ಹೇಳಿ. ಶೀಲ್ವಂತ್ ಹೆಂಗು President, ನೀವೇ ಅವ್ರ ಅವ್ರ ಎಲೆಕ್ಷನ್ ಅಲ್ಲಿ ರಿಟರ್ನಿಂಗ್ ಆಫೀಸರ್ ಇದ್ದವರು, ಕೂತ್ಕೊಂಡು ಮಾತಾಡಿ.
Yes, yes.
ಯಾರು ನಿಮ್ಮ ಕಂಪ್ಲೇನೆಂಟ್ ಇದ್ದಾರೋ ಅವ್ರನ್ನ ಕರೆಸಿ. ಇದೆಲ್ಲ ಮನೆ ಗಲಾಟೆ, ಹೊರಗ್ ತನಕ ಕೋರ್ಟ್ ತನಕ ಬಂದ ಅಸಹ್ಯನ. Why should we wash wash dirty linen in public? ನೀವೆಲ್ಲ ಹಿರಿಯರಿದ್ದೀರಿ, ಕೂತ್ಕೊಂಡು ಮಾತಾಡಿ. ಏನಾದ್ರು ನಾನು Intervention ಬೇಕಾದ್ರೆ ಕೇಳಿ, I will definitely intervene and then advise all.
Yes. Please, please.
Hmm ಹೋಗಿ ಶೀಲ್ವಂತ್ ಅವ್ರ ಮಾತಾಡಕ್ ಕೇಳಿ.
Please.
please.
ಇದೆಲ್ಲ ಅದಕ್ಕೆಲ್ಲ ಕೋರ್ಟ್ ಆರ್ಡರ್ ಬರ್ಕೋತಾ ಕೂತ್ಕೋಬಾರ್ದು, ಮನೆ ಗಲಾಟೆ ಇದು.
Sir, other accused have already pleaded guilty.
ಆಯ್ತು, ನಜರ್ ಅಂದಾಜ್ ಮಾಡ್ಬಿಟ್ಟು ಮುಂದಕ್ಕೆ ಹೋಗ್ಬೇಕಷ್ಟೇ. ಎಸ್, ಹೇಳಿ ಅದೇನ್ ಮಾಡ್ತೀರಾ ಅಂತ ಅನ್ಬಿಟ್ಟು.
ಎಲ್ಲ ಮಾಡ್ತೀನಿ, I will do.
At request of both relist this matter on twenty seven six. ನಾನು ನೋಡಿದ್ದೀನಿ, ಏನ್ ಅವ್ನು ಹೇಳಿರ್ತಾನೆ, ಅವ್ನು ಬರ್ದಿರ್ತಾನೆ, ಅದಕ್ಕೆ ಇನ್ನೇನು ಅವ್ರ ಮೇಲೆಲ್ಲ ಮಾಡ್ಕೊಂಡು ಡಿಫಮೇಶನ್ ಅಂತ ಅಸಹ್ಯ. ಆಮೇಲೆ ನೋಡಿ, ಅದರಲ್ಲಿ as a word of caution ಹೇಳಿರ್ತೀನಿ, ಆರ್ಡರ್ ಸಿಕ್ಸ್ ರೂಲ್ ಸಿಕ್ಸ್ಟೀನ್ ಅಲ್ಲಿ ಒಂದು ಜಜ್ಮೆಂಟ್ ಇದೆ, ಗೊತ್ತಾಯ್ತಲ್ಲ, pertaining to some political parties, open court ಅಲ್ಲಿ ಬೇಡ, ಅದಿದೆ ನೋಡಿ. ಅದ್ರಲ್ಲಿ ನೋಡ್ಕೊಂಡ್ರೆ ಸ್ಕ್ಯಾಂಡಲಸ್ ಸ್ಟೇಟ್ಮೆಂಟ್ಸ್ ಏನೇನು ಅಂತ ಹೇಳ್ತಾರೆ. ಹಂಗ ಹೇಳೋ ಕಾಲಕ್ಕೆ ಲಾಯರ್ದ ಜವಾಬ್ದಾರಿ ಏನು ಅಂತ ಹೇಳ್ತಾರೆ. ಶೀಲ್ವಂತವ್ರೆ, ಒಂದ್ ವೇಳೆ ಕಕ್ಷಿಗಾರರ ಹೇಳ್ಬೋದು ಕೆಲವು ವಿಚಾರಗಳನ್ನ, ಅದು ಪೊಲಿಟಿಕಲ್ ಪಾರ್ಟೀಸ್ ಸಂಬಂಧಪಟ್ಟಿದ್ದು, ನೀವು ನೋಡ್ಕೊಳ್ಳಿ.
Please, please.
ಓಪನ್ ಕೋರ್ಟ್ ಲೈವ್ ಅಲ್ಲಿ ಇದೀವಿ. I don't want to name take out the names of the politicians, though I remember very well in what is the citation.
Please.
Just look into it. Order six rule sixteen ಹೇಳುವಂತ ಸಂದರ್ಭದಲ್ಲಿ ಗೊತ್ತಾಯ್ತಲ್ಲ, the application was filed for deletion of certain paragraphs in the pleadings.
Please, please. Please, please.
While dealing with it, Honourable Supreme Court has held what is the role of an advocate in such circumstances ಅಂತ. We owe a responsibility not only to the court, not only to the client, but the society at large. So scandalous ಇರ್ತಕ್ಕಂಥ ಮೆಟೀರಿಯಲ್ಲು, ಡಿಫಮೇಟರಿ ಇರ್ತಕ್ಕಂಥ ಮೆಟೀರಿಯಲ್ಲು, ಇದನ್ನ ಕಕ್ಷಿಗಾರ ಹೇಳಿದ್ರು ಕೂಡ ಲಾಯರ್ ಬರಿಬಾರ್ದು ಅಂತ ಹೇಳ್ತಾರೆ. ಇನ್ that context ನಿಮ್ ನಿಮ್ ಕ್ಲೈಂಟ್ ಏನ್ ಹೇಳ್ತಾರೋ ಅವ್ರಿಗೆ ಹೇಳ್ಬಿಟ್ಟು ಕ್ಲೋಸ್ ಮಾಡಕ್ ಆಗುತ್ತಾ ನೋಡಿ.
Please.
ಹಾ,
Please.
S.
ನೋಡಿ ಮುಂದೆ ಓದಿ. ದಿನಾಂಕ ಆರು ನಾಲ್ಕು ಇಪ್ಪತ್ತೆರಡರಂದು ಮುಂಜಾನೆ ಒಂದು ಗಂಟೆಯಿಂದ ಆರು ಮೂವತ್ತು ಗಂಟೆ ಮಧ್ಯದ ಅವಧಿಯಲ್ಲಿ ಯಾರೋ ದುಷ್ಕರ್ಮಿಗಳು ಯಾವುದೋ ಸಾಧನೆಯಿಂದ ಕುರಿ ಫಾರ್ಮಿಗೆ ಹಾಕಿದ ತಂತಿ ಮೆಸ್ ಕಿಟ್ ಕಟ್ ಮಾಡಿ ಒಳಗೆ ಬಂದು ಹತ್ತಿದ್ದು ನಮ್ಮ ಮಾವನಾದ ವೆಂಕಟೇಶ್ ತಂದೆ ರಂಗಪ್ಪ ಮತ್ತೂರ ಇವರಿಗೆ ಹಗ್ಗದಿಂದ ಕೈಕಾಲುಗಳನ್ನು ಆ ಬಟ್ಟೆಯಿಂದ ಮೂಗು ಮತ್ತು ಬಾಯಿಯನ್ನು ಕಟ್ಟಿ ಹೊಡೆದು ಕೊಲೆ ಮಾಡಿ ಗಾ ಆಡುಗಳನ್ನು ಕಿತ್ತುಕೊಂಡು ಹೋಗಿರುತ್ತಾರೆ.
ಕಿತ್ತು. This is the F I R is unknown, my lord.
ಒಳ್ಳೆ ಚೆನ್ನಾಗಾಯ್ತಲ್ಲ, ಗೊತ್ತಿದ್ರೆ ನಾನು ಸುಮ್ಮನಿರ್ತಿದ್ನೇನು, ನಾನು ಬರ್ಸ್ತಿದ್ದೆ.
Lord, in this case, the scene of offense where this complainant,
sir, ಅವ್ನ್ ಯಾವನೋ ಒಬ್ಬನ್ನ ಅಲ್ಲಿ ಆಡ್ ಕಾಯಕ್ ಹಾಕಿದ್ದಾರೆ, ಅವನಿಗೆ ನೀವು ಎಲ್ಲ ಓವರ್ ಪವರ್ ಮಾಡ್ಬಿಟ್ಟು ಮೂಗು ಬಾಯಿ ಕಟ್ಟೆ ಹಾಕ್ಬಿಟ್ಟು ನಿಮ್ಮವ್ರು ಏನು I A S officer ಏನು?
owner of the owner of the farm, but from his,
Whether your client is an I A S officer having a monthly salary,
no, my lord, in this case, the thirty, <coughs>
then what was his what is his avocation?
his avocation is a petty businessman, my lord. Some, he is doing some here, uh, that is all the, it is the, yes, I agree with them.
Then how how could you how could you get thirty five thousand rupees? How could you get thirty five thousand rupees?
That's all in the trial explanation at the time of investigation, he cannot be, and he is a, it cannot be accepted.
ಅದು explanation ಇಲ್ವಲ್ಲ ಅದಕ್ಕೆ. ಆಯ್ತು ಇವ್ರೆ, ನೀವು ನೆಲ್ಲ ನೋಡಿದಿರಿ, ನಿಮ್ಗೇನ್ರಿ Explanation ಇಲ್ಲ, ಕದ್ದಿದ್ನೆಲ್ಲಾನು ತಗೊಂಡೋಗಿ ಮಾರ್ಬಿಟ್ಟಿದ್ದೀರಿ.
Apart from, my lord, in this case, apart from the thirty-five thousand uh, from the possession of this particular petitioner, there is none, nothing is there in the charge sheet that uh, he was involved and he has been along with the other accused.
hmm
And also, my lord, there are no,
No no this thirty five thousand is not for the purpose of that. Sir, am I giving a judgment now?
there,
I am you are on the you are on the question of you are on the question of granting bail.
I agree with the lordship. I, I agree with the lordship. That is the matter.
Prima facie that money is recovered from you, that is the part of that crime. You have no explanation.
That is the matter. That is the matter of trial, my lord.
ಮತ್ತೆ ಎಕ್ಸ್ಪಿಡೇಟ್ ಮಾಡೋಣ, ನೀವು ಪಿ ಪಿ ಆಗಿದ್ದವರು ನೀವೇ ಹಿಂಗೆ ಹೇಳಿದ್ರೆ ಹೆಂಗೆ ಸುಳ್ಳದ್?
Twenty one ಇಂದ ಒಳಗದ
ನೀವು ಇರ್ಬೇಕಾಗುತ್ತೆ, ಟ್ರಯಲ್ ಎಕ್ಸ್ಪಿಡೇಟ್ ಮಾಡೋಣ.
ಆಯ್ತು.
ಇನ್ನು ಮಿಕ್ದವ್ರಿಗೆಲ್ಲ ಏನಾಯ್ತು? ಯಾರಿಗೂ ಕೊಟ್ಟಿಲ್ಲ.
Three and four, uh, they have been released on.
ಏನಂತ
Uh, they are not, uh, only on the voluntary statement.
ಎಲ್ಲಿ? Where are the copy?
I have written the, ಏನೂ ಇಲ್ಲ ಸರ್.
ಅವ್ರ ಹತ್ರ ಏನು ರಿಕವರಿ ಇಲ್ಲ. ಅದು ಅಲ್ಲ, ಅವ್ರ ಹತ್ರ ರಿಕವರಿ ಇಲ್ಲ, ಅದಕ್ಕೆ ಕೊಟ್ಟಿದ್ದಾರೆ.
ಅಲ್ಲ, the three is having a, there is no recovery. The only, the five,
ಫೋರ್ಗುನು ಇಲ್ಲ recovery. Where where is the where are the copies?
uh, I have written the petition numbers, my lord, in the,
ಹಾ, ಅವೆಲ್ಲ ಆಗಲ್ಲ. At request of Sullad, relist this matter on twenty seventh.
I, okay.
ಅದೇನಿದು ಹಾಕಿ ನೋಡೋಣ, ರೋಲ್ ಏನಾರು ಇತ್ತು ಅಂದ್ರೆ.